ಯಮನನ್ನು ತಲುಪುವ ದಾರಿ ಇದೆಯಲ್ಲ, ಪಾಪಿ ತಲುಪುವ ದಾರಿ ಇದೆಯಲ್ಲ, ಆ ದಾರಿ ಅತ್ಯಂತ ಕ್ಲೇಶಮಯ, ಅತಿ ದಾರುಣ, ಅತಿ ಭಯಂಕರ. 86,000 ಯೋಜನೆಗಳ ದೂರ, ನಡುವಿನಲ್ಲಿ 16 ಪಟ್ಟಣಗಳು, ಒಂದು ಕಾಡು, ಅದಕ್ಕೆ ಅಸಿಪತ್ರವನ ಅಂತ ಹೆಸರು. ಆಮೇಲೆ ಒಂದು ನದಿ, ಅದಕ್ಕೆ ವೈತರಣಿ ಅಂತ ಹೆಸರು. ಇಷ್ಟಿದೆ ಅಂತ. ಆ ದಾರಿ ಆಹಾರ ಇರುವ ದಾರಿಯಲ್ಲ. ಮತ್ತೇನ್ ತಿಂತಾನೆ ಅಂದ್ರೆ ಮಕ್ಕಳು ಕೊಟ್ಟ ಪಿಂಡವನ್ನು ಮಾತ್ರ ತಿನ್ನಬಹುದು. ಮಕ್ಕಳು ಪಿಂಡ ಕೊಡದಿದ್ರೆ ಏನಾಗುತ್ತೆ ಅಂತ ಅದಕ್ಕೆ ಹೇಳಿದ್ವಿ ಮಾತನ್ನು. ಮಕ್ಕಳು ಕೊಟ್ಟ ಪಿಂಡ ಕ್ರಮ ಪ್ರಕಾರವೂ ಕೊಡ್ಬೇಕು ಅವ್ರು, ಹೇಗೆ ಕೊಟ್ರಾಗೋಲ್ಲ. ಈ ಅಪರಕ್ರಿಯೆ ಇರೋದೇ ಆ ಕಾರಣಕ್ಕೆ, ಉತ್ತರ ಕ್ರಿಯೆ ಇರ್ತಕ್ಕಂಥದ್ದು ಆ ಕಾರಣಕ್ಕೆ, ಆ ಜೀವಕ್ಕೆ ಸಮಾಧಾನ ಮಾಡೋದಕ್ಕೆ, ಜೀವದ ಕಷ್ಟಗಳನ್ನ ತಪ್ಪಿಸೋದಕ್ಕಿರುವಂಥದ್ದು ಅಂತ ಅದಕ್ಕೆ ಇರುವಂಥದ್ದು. ಅವನ ಮಕ್ಕಳು ಕೊಡುವಂಥ ಪಿಂಡ ಮಾಸಿಕ ಅಂತ ಕರೀತಾರೆ ಅದನ್ನ. ಅದು ಒಟ್ಟು 16 ಸರಿ ಬರುತ್ತೆ ಅದು ಒಂದು ವರ್ಷದಲ್ಲಿ. ವರ್ಷಾಂತ ಬರುತ್ತಲ್ಲ, ಆ ವರ್ಷಾಂತಕ್ಕಿಂತ ಮೊದಲು 16, ಅದು 12 ತಿಂಗಳಿಗೆ 12 ಮಾಸಿಕ ಆಗಬೇಕು. ಮಾಡ್ತಾರೋ ಇಲ್ಲೋ ಅದು ಬೇರೆ ವಿಷಯ, ಅದು ಮಾಡಬೇಕು ಅದನ್ನ. 12 ತಿಂಗಳು 12 ಮಾಸಿಕ, ಇನ್ನು 4 ಮಾಸಿಕ ಹೆಚ್ಚುವರಿ ಬರುತ್ತೆ ಅಂತ. ಈ 1.5 ತಿಂಗಳಿಗೆ ಒಂದು ಮಾಸಿಕ ಬರುತ್ತೆ, ಅಲ್ಲೊಂದು ಊಟ. ಆ ಥರದ್ದು 6 ತಿಂಗಳು ಕಳೆಯೋಕ್ಕಿಂತ ಮುಂಚೆ ಊನ ಷಾಣ್ಮಾಸಿಕ ಅಂತ ಒಂದು ಬರುತ್ತೆ, ಊನಾಬ್ದಿಕ ಅಂತ ಬರುತ್ತೆ ಒಂದು ವರ್ಷ ಕಳೆಯೋಕ್ಕಿಂತ ಸ್ವಲ್ಪ ಮೊದಲು. ಇದೆಲ್ಲ ಸೇರಿ 16 ಆಗುತ್ತೆ. ಈ 16 ಯಾಕೆ ಅಂದ್ರೆ 16 ಊರಲ್ಲಿ ಮಾತ್ರ ಊಟ ಮಾಡಬಹುದು, ಮಧ್ಯೆ ಎಲ್ಲೂ ಊಟ ಇಲ್ಲ. ಈ 16 ಊರುಗಳಿಗೆ ಏನು ಹೋಗ್ತಾನೋ ಅಲ್ಲಿ ಊಟ ಮಾಡೋ ಅವಕಾಶ ಇದೆ. ಇವ್ರು ಕೊಟ್ರೆ ಉಂಟು ಅಂತ. ಗ್ರಾಚಾರಕ್ಕೆ ಇವರು ನಿಲ್ಲಿಕೆ ಅಂತ ಶುರು ಮಾಡ್ಕೋತಾರೆ, ನಿಲ್ಲಿಸ್ಬಿಡೋದು ಅಂತ, ಇಷ್ಟೇ ಅಂತ. ಆದ್ರೆ ಅವನಿಗಾಗುವ ಕಷ್ಟವನ್ನು ಅರ್ಥ ಮಾಡ್ಕೊಳ್ಳೋದಿಲ್ಲ ಅಂತ. ಅವನಿಗಿರುವ ಒಂದೊಂದೇ ಅವಕಾಶಗಳು ಕೂಡ ಅದು ತಪ್ಪು ಹೋಗುತ್ತೆ ಅಂತ. ಈ ಒಂದು ಬಾಂಧವ್ಯ ಇದು ಮಕ್ಕಳು ತಂದೆಗೆ ಮಾಡಬೇಕಾಗಿರ್ತಕ್ಕಂಥದ್ದು. ಇದು ಒಂದು. ಆತ್ಮಾವೈ ಪುತ್ರನಾಮಾಸಿ ಕೇಳಿದಿರಲ್ವಾ, ತಂದೆಯೇ ಮಗನಾಗಿ ಹುಟ್ಟುವಂಥದ್ದು. ಆ ಮಗನ ಶರೀರದ ಒಂದೊಂದು ಒಂದೊಂದು ಜೀವ ಕಣ ಕೂಡ ತಂದೆಯಿಂದ ಬಂದಿರತಕ್ಕಂಥದ್ದು, ತಾಯಿಯಿಂದ ಬಂದಿರತಕ್ಕಂಥದ್ದು. ಹಾಗಾಗಿ ಅವ್ರು ಕೊಟ್ಟರೆ ಸಲ್ಲತ್ತೆ, ಒಂದು ಕನೆಕ್ಷನ್ ಇದೆ ಅಂತ ಅವರಿಬ್ಬರ ಮಧ್ಯದಲ್ಲಿ ಅಂತ. ದೇಹ ಬಿದ್ದ ಮೇಲೆ ಮಕ್ಕಳೇ ದೇಹ, ದೇಹ ಬಿದ್ದ ಮೇಲೆ ಮಕ್ಕಳೇ ದೇಹ ಅಂತ. ಮಕ್ಕಳನ್ನ ಯಾಕೆ ಪಡ್ಕೋಬೇಕು? ಇದ್ರ ಸಲುವಾಗಿ ಮಕ್ಕಳನ್ನ ಪಡ್ಕೋಬೇಕು. ನಾಳೆ ಇಂಥದ್ದೊಂದು ದಿನ ಬರುತ್ತೆ. ಬರೀ ಮುಪ್ಪಾದ್ಮೇಲೆ ಸಾಕ್ಬೇಕು ಅಂತಲ್ಲ, ಮುಪ್ಪಾದಾಗ ಸಾಕುವಂಥದ್ದು ಉಂಟೇ ಉಂಟು. ಆದ್ರೆ ಅದಕ್ಕಿಂತ ಹೆಚ್ಚಾಗತ್ತೆ ಬರ್ತಕ್ಕಂಥದ್ದು ಎಲ್ಲಿ ಅಂದ್ರೆ ದೇಹ ಬಿದ್ದು ಹೋದ್ಮೇಲೆ ಬೇರೆ ಆಸ್ಪದವೇ ಇಲ್ಲ ಅಂತ. ಆಗ ಇವರೇ ಕೊಡಬೇಕು ಅಂತ. ತಂದೆ ಮಕ್ಕಳು ಜಗಳ ಮಾಡ್ಕೊಡೋದಕ್ಕೆ ಅರ್ಥ ಇಲ್ಲ, ಒಬ್ರಿಗೊಬ್ರು ಆಗ್ಬೇಕು.
ಈ ಮಗ ಬಂದಿದ್ದೇ ತಂದೆಯಿಂದ, ಪೂರ್ವೋಪಕೃತ ಅವನು ಮಗ, ತುಂಬ ಉಪಕಾರಗಳು ಮೊದಲೇ ಆಗ್ಬಿಟ್ಟಿದೆ. ಮುಂದೆ ಅವನಿಗಾಗಬೇಕು, ತಂದೆಗಾಗಬೇಕು. ಮುಂದೆ ಇವರು ಪರಸ್ಪರ ಕಲಹ ಮಾಡ್ಕೋಬಾರ್ದು, ಕಚ್ಚಾಡ್ಕೋಬಾರ್ದು, ಕೊಡ್ಬೇಕಾದನ್ನು ಕೊಡಬೇಕು, ತಗೋಬೇಕಾದ್ ತಗೊಳ್ಬೇಕು ಅಂತ ರಾಮ ಒಂದು ಮಾತನ್ನು ಹೇಳಿದಾನೆ. ಎಷ್ಟವ್ಯ ಭಾವ ಪುತ್ರಾಹ ಗುಣವಂತೋ ಬಹುಶ್ರುತಾಹ. ಬಹಳಷ್ಟು ಮಕ್ಕಳನ್ನು ಬಯಸ್ಬೇಕು, ಪಡ್ಕೋಬೇಕು ಅಂತ, ಒಂದಕ್ಕಿಂತ ಹೆಚ್ಚು ಅಂತ. ಗುಣವಂತರಾದವರು, ಚೆನ್ನಾಗಿ ಅಧ್ಯಯನ ಮಾಡಿರ್ತಕ್ಕಂಥವ್ರು ಅಂತ ಮಕ್ಕಳು ಬೇಕು. ಯಾಕೆಂದ್ರೆ ಯಾರಾದ್ರೂ ಒಬ್ಬನಾದ್ರೂ ಕೂಡ ದಾಟ್ಸಿಯಾನು ಅಂತ. ಇಂಥ ಸಂದರ್ಭಗಳು ಬಂದಾಗ, ಮುಂದೆ ಜೀವಕ್ಕಿಂತ ಪರಿಸ್ಥಿತಿ ಬಂದಾಗ ಯಾರಾದ್ರೂ ಒಬ್ಬನಾದ್ರೂ ಕೂಡ ದಾಟ್ಸಿಯಾನು, ಗಯೆಗೆ ಹೋಗಿ ಶ್ರಾದ್ದ ಮಾಡಿಯಾನು. ಗಯೆಗೆ ಹೋಗಿ ಶ್ರಾದ್ದ ಮಾಡಿದಾಗ ಆ ಜೀವದ ಉದ್ಧಾರ ಆಗತ್ತೆ ಅಂತ. ಆದ್ರೆ ಮಾಡಬೇಕಾಗಿದ್ದನ್ನು ಮಾಡದೇ ಇದ್ರೆ ಅವನಿಗೆ ಅನ್ನ ನೀರು ಇಲ್ಲ, ಆ ಜೀವ ಬೇಯುತ್ತೆ, ನೋಯುತ್ತೆ. ಆ ನೋವು, ಆ ಬೇಗೆ ಇಲ್ಲಿ ಪ್ರತಿಫಲಿಸ್ತೇ ಇರೋದಿಲ್ಲ ಅಂತ ವಾಪಸ್ ಇವನಿಗೂ ತೊಂದರೆ ಆಗುತ್ತೆ. ಪಿತೃಗಳು ಪತನಗೊಂಡ್ರೆ, ಪಿತೃಗಳು ಕ್ಲೇಶ ಅನುಭವಿಸಿದ್ರೆ ಅದರ ಪರಿಣಾಮ ಇವನ ಮೇಲೆ ಇದ್ದೇ ಇದೆ ಅಂತ. ಪಿಂಡ ಕೊಡ್ಬೇಕಾದನ್ನು ಕೊಟ್ಟಿಲ್ವಲ್ಲ, ಅವನ ಮೇಲೆ ಇದ್ದೇ ಇದೆ ಅಂತ. ಉಭಯತ್ರ ಎರಡು ಕಡೆ ಇರ್ತಕ್ಕಂಥದ್ದು ಕಷ್ಟ ಅಂತ. ಹಾಗಾಗಿ ಇದನ್ನೆಲ್ಲ ಸರಿಯಾಗಿ ಮಾಡಬೇಕು, ನಮ್ಮ ಜನಗಳಿಗೆ ಬುದ್ಧಿ ಬರಬೇಕು ಅಂತ. ಬಾಂಧವ್ಯ ಅದೊಂದು ಅಂತ, ಬಾಂಧವ್ಯ ಅಂತ. ಉಪಕಾರ ತೀರಿಸ್ಬೇಕಲ್ವ, ಋಣ ತೀರಿಸ್ಬೇಕಲ್ವ, ಪಿತೃ ಋಣ ತೀರಿಸ್ಬೇಕು ಅಂದ್ರೆ ಪಿತೃ ಕಾರ್ಯಗಳನ್ನು ಮಾಡಬೇಕು, ಅದು ಕೂಡ ಒಂದು ಕರ್ತವ್ಯ ನೋಡಿ ಅಂತ.